ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಧಾ ಅಂತ. ನಾನು ಈ ಸಿನಿಮಾದಲ್ಲಿ ಹೀರೋಯಿನ್ ಅಮ್ಮನ ಪಾತ್ರ ಮಾಡಿದ್ದೀನಿ. ಮಹಾಂತೇಶ್ನಂತೂ ಫಸ್ಟಿಂದ ಲಾಸ್ಟ್ವರೆಗೂ ನಾವೇ ಇದ್ದಿದ್ದು. ಇಡೀ ಸಿನಿಮಾ ಎಷ್ಟು ಗೋಳುಯ್ಕೊಂಡಿದ್ದೀವಿ ಅಂದರೆ ಅಷ್ಟಿಷ್ಟು ಗೋಳುಯ್ಕೊಂಡಿಲ್ಲ. ಅವ್ನು ಡ್ಯಾನ್ಸ್ ಮಾಡೋದು ನೋಡ್ಬೇಕು, ಅಪ್ಪ ಮಾಸ್ಟ್ರೇ ಅದ್ರು ಬಿದ್ದೋದ್ರು. ಏನು ಮಾಡ್ತಾನೆ ಡ್ಯಾನ್ಸ್ನ, ಮೈಕಲ್ ಜಾಕ್ಸನ್ಗಿಂತ ಹೆಚ್ಚಾಗಿ ಮಾಡ್ತಾನೆ. ನಮಗೆ ತುಂಬ ಖುಷಿ ಆಯಿತು. ಅಳಿಯ ಚೆನ್ನಾಗಿನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡು. ಇನ್ನೊಂದು ಸಿನಿಮಾದಲ್ಲಿ ಸಖತ್ತಾಗಿ ಹೊಡೆದಿದ್ದೀನಿ, ಅವ್ನು ನೆನೆಸ್ಕೊಂತಾನೆ. ತುಂಬ ಚೆನ್ನಾಗಿದೆ. ಇನ್ನೊಂದು ಬೇಜಾರಂದರೆ ನನಗೆ ಈ ಜಾಗದಲ್ಲಿ ಹನುಮಮ್ಮ ಇರಬೇಕಾಗಿತ್ತು, ಅವರು ತುಂಬ ಹುಷಾರಿಲ್ಲ, ಬ್ರೈನ್ ಸ್ಟ್ರೋಕ್ ಹೊಡೆದಿದೆ. ಇವರೇ ಹನುಮಮ್ಮ, ರಂಗಭೂಮಿ ಕಲಾವಿದರು, ತುಂಬ ಒಳ್ಳೆ ನಟಿ ಅವರು. ನಾವು ಯಾವತ್ತೂ ಅಷ್ಟೇ ಅಮ್ಮ ಅಂತಾನೆ ಕರಿತಿದ್ವಿ. ಅವರು ಇವತ್ತು ಬ್ರೈನ್ ಡೆಡ್ ಆಗಿದೆ. ನಂಗೆ ತುಂಬಾನೇ ಬೇಜಾರಾಗ್ತಾ ಇದೆ. ನಾನು ರಂಗಭೂಮಿಗೆ ಬಂದಾಗ ನನ್ನ ತಿದ್ದಿ ತೀಡಿದಂಥ ತಾಯಿ ಅವರು. ಇವತ್ತು ಅಷ್ಟೇ ನಾನು ಅಮ್ಮನ ಥರನೇ ನೋಡ್ಕೊಂಡಿದ್ದೀನಿ. ಬೆಂಗಳೂರು ಕರ್ಕೊಂಬಂದ್ವಿ, ಟ್ರೀಟ್ಮೆಂಟ್ ಕೊಡಿಸಿದ್ವಿ, ಆಗಿಲ್ಲ. ತಿರ್ಗಾ ಊರಿಗೆ ಕರ್ಕೊಂಡು ಹೋದ್ರು ಅವರು. ನೋ ಮೋರ್ ಅಂದರೆ ಏನು ಆ್ಯಕ್ಟಿವ್ ಇಲ್ಲ. ಒಂದು ಪೈಪ್ ಹಾಕಿದ್ದಾರೆ ಮೂಗ್ಗೆ, ಅದರಲ್ಲಿ ಚೂರು ಗಂಜಿ ಮತ್ತು ನೀರು ಹಾಕ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಯಾರು ಏನು ಅಂತಲೂ ಗೊತ್ತಾಗಲ್ಲ. ಎಷ್ಟು ಸಿನಿಮಾ ಮಾಡಿದ್ದಾರೆ ಅಂದರೆ, ಎಂಥ ಒಳ್ಳೆ ಕಲಾವಿದೆ ಅಂದರೆ ಹನುಮಕ್ಕ ಅಂದರೆ, ಮೈಮ್ನಳ್ಳಿ ಹನುಮಕ್ಕ ಅಂದರೆ ಒಂದು ಹೆಸರಿದೆ ಕಲಾ ರಂಗಭೂಮಿ ಕಲಾವಿದರು ಅಂದರೆ. ನಂಗೆ ತುಂಬಾ ಬೇಜಾರಾಗುತ್ತೆ ಅವ್ರು ನೆನೆಸ್ಕೊಂಡ್ರೆ. ನಾನು ಕೇಳ್ಕೊಳ್ಳೋದು ಒಂದೇ, ದೇವರು ಅಂತ ಇದ್ದರೆ ಅವ್ರನ್ನ ಹುಷಾರಾಗಿ ಕರ್ಕೊಂಬಂದು ನಮ್ಮ ಜೊತೆ ನಿಲ್ಲಿಸ್ಲಿ ಅಂತ ಕೇಳ್ಕೊತೀನಿ. ಫಸ್ಟು ಈ ಇಲ್ಲಿ ನಾವು pressmeet ಮಾಡಿದಾಗ ಫಸ್ಟ್ ಮಾತಾಡಿದ್ದು ಅವ್ರ ವಾಯ್ಸ್ ಕೇಳಿದ್ರೆ ನೀವು ನೋಡಿ ಬೇಕಾದ್ರೆ ಹೇಗಿತ್ತು ಅಂದರೆ ಮೈಕಳೆ ಒಂಥರ ಸೌಂಡ್ ಬರ್ತಿತ್ತು. ಇವತ್ತು ನಂಗೆ ತುಂಬ ಬೇಜಾರಾಗ್ತಾ ಇದೆ ಅವ್ರಿಲ್ಲ ಅಂತ. ಅವರು ಇಲ್ಲ ಅಂದ್ರೂ ನಮ್ಮ ಸಿನಿಮಾದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವ್ರ ಆಶೀರ್ವಾದ ನಮ್ಗೆಲ್ಲರಿಗೂ ಇರಲಿ. ರಾಜೇಶ್ ಸರ್, ನಿಮಗೆ ಒಳ್ಳೇದಾಗಲಿ, ಒಳ್ಳೆ ಸಿನಿಮಾ ಮಾಡಿದ್ದೀರಾ. ದೀಪಗೂ ಅಷ್ಟೇ, ದೀಪು ಅಂತೂ ಪಾಪ ತುಂಬ ಕಷ್ಟಪಟ್ಟಿದ್ದಾನೆ. ಇಡೀ ತಂಡ ಎಷ್ಟು ಒಂದು ನೂರೈವತ್ತು ಜನ ಇದ್ವೇನೋ, ಎಲ್ಲರೂ ಅಷ್ಟೇ ಒಂದೇ ಫ್ಯಾಮಿಲಿ ಥರ ಇದ್ವಿ. ನಾನು ಪ್ರೊಡ್ಯೂಸರು, ಅವ್ರ ಡೈರೆಕ್ಟ್ರು, ಟೆಕ್ನಿಷಿಯನ್ನು, ಆರ್ಟಿಸ್ಟು ಏನೇ ಇಲ್ಲ, ಎಲ್ಲ ಒಂದೇ ಮನೆಯವ್ರ ಥರ ಇದ್ದು ನಾವು ಕೆಲಸ ಮಾಡ್ಕೊ ಬಂದಿದ್ದೀವಿ. ಈ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ.